ಇದು
ಸರ್, ಇದು ಪೆಪ್ಸಿ ಬಾಟ್ಲ್ ಎಲ್ಲ ತಾನೆ ನಿಜವಾದ ತರ ಇದೆ.
ಇಲ್ಲ ಇಲ್ಲ, ನಿಜವಾದ್ದಲ್ಲ ನೋಡಿ ಇದು.
ಹಾ ಸರ್, ತಮಾಷೆ ಅಲ್ಲ, ಒರಿಜಿನಲ್ ಒಳಗೆ ಹಿಡಿದ್ಬಿಟ್ರೆ ಆಮೇಲೆ.
ಇಲ್ಲ, ಈಗ ಇಷ್ಟೊಂದು ಭರವಸೆ ಇದೆ ನೋಡಿ. ತಿರುಗಿ ಈ ಕಡೆ
ಏ ಸರ್, ಯಾವ್ದು ಯಾವ್ದು ಒರಿಜಿನಲ್ ಅದು? ಹಾ ಹಾ ಉಪ್ಪ ಏನ್ ಸರ್ ಇದು?
ಜೋರಾಗಿ ಹೊಡೆಯಲ್ಲ ನೋಡಿ, ಇಟ್ಟಿಗೆ.
ಇಟ್ಕೆ
ಇದನ್ನ ಇವ್ರ ತಲೆ ಕೊಡುತ್ತೀನಿ.
ಹಾ ನನಗ ಸರ್ ಏನೂ ಆಗಲ್ಲ, ಏನೂ ಆಗಲ್ಲ.
ಹಾ, ಯಾಕೆಂದ್ರೆ ಏನಾಗಲ್ಲ, ಇನ್ಶೂರೆನ್ಸ್ ಏನ್ ಬೇಕಾಗಿಲ್ಲ.
ಓಕೆ, ಇನ್ಸೂರೆನ್ಸ್ ಏನ್ ಬೇಡ. ಓಕೆ, ಹೊಡಿಬೋದು ಸರ್, ಹೊಡಿಬೋದು.
ಹೊಡಿಬೋದಾ?
ನಂಗೆ ಮೇಲೆ ಪ್ರಯೋಗ ಆಗ್ತಿದೆ, ನೋಡೋಣ.
ಇಲ್ಲ, ಒಂದು ಒಂದು ಏನು ತುಂಬಾ ಏನು ಇದು ಮಕ್ಳಿಗೆ ಹೊಡೆದ್ರೆ ಏಟ ಅಲ್ಲ.
ಓ, ಆರಾಮ್ಸೆ ಹೊಡಿ ಸರ್. ಹಾ, ಎಲ್ಲದಕ್ಕೂ ಇವರೇ ಹೊಣೆ.
ಇಲ್ಲ, ಏನು ತೊಂದರೆ ಇಲ್ಲ, ಅವಲೇ ಹೊಡೆದ್ವಲ್ಲ ಆ ಥರ ಹೊಡಿಬೇಕಾದ್ರೆ
ನೋಡಿ ಸರ್. ಹಾ, ಓ
ನೋಡಿ
ಅಪ್ಪ, ಓ ಹೊಡ್ಕೊಂಬೋದು ನೀವು ಹೊಡೆದ್ರೆ ಏನು ತೊಂದರೆ ಇಲ್ಲ.
ಆ ಪ್ರಿಂಟ್ ಗಿಂಟೆಲ್ಲ ಹೊಡ್ಕೋಬೋದು.
ಆಮೇಲೆ ನೀವು ಗ್ಯಾರಂಟಿ, ಇನ್ಸೂರೆನ್ಸ್ ಮಾಡ್ಸಿಲ್ಲ ಸರ್?
ಏನಿಲ್ಲ, ನಾನೇ ಗ್ಯಾರಂಟಿ. ಓ, ಏನ್ ತೊಂದರೆ ಇಲ್ಲ, ಏನಾಗಲ್ಲ, ಏನ್ ಬೇಕಾಗಿಲ್ಲ, ಹೊಡ್ಕೊಳ್ಳಿ.
ಇನ್ಸೂರೆನ್ಸ್ ಮಾಡ್ಸಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ತಾನೆ?
ಏನೋ ರೇಟ್ ಆಯ್ತಾ?
ಓ, ಏನ್ರಿ ಇದು ಸರ್, ಪ್ಯೂರ್ ಏನೂ ಆಗಿಲ್ಲ.
ನೀವೇ ಹೇಳ್ಬೇಕು. ಹಾ,
ಎಂತದ ಶೂಟ್ ಮಾಡ್ಬೇಕಾ?
ಏನ್ ಶೂಟ್ ಮಾಡ್ತೀರಾ ಸರ್? ಕೊಡಿ. ಇದು ಇದು ಡಮ್ಮಿ ಗನ್ ಸರ್, ಶೂಟ್ ಮಾಡಕ್ ಬರಲ್ಲ.
ಯಾಕೆ ಸರ್? ಡಮ್ಮಿ ಗನ್ನ?
ಜಸ್ಟು ಏನಂದ್ರೆ ನೋಡಿ, ಇದು ಪ್ರೆಸ್ ಮಾಡಿದ್ರೆ ನೋಡಿ, ಪ್ರೆಸ್ ಮಾಡಿ ಮರ ಅಲ್ಲ, ಗನ್ನ ಅಲ್ಲ, ಡಮ್ಮಿ.
ಹಾ, ಅಲ್ಲ ಸರ್, ಇದು ಗನ್ ಅಲ್ಲ.
ಸುಮ್ಮನೆ ಹೊಡೆದ್ರೆ ಏಟ್ ಹಾಕ್ಬಾರ್ದು ಅಂತ ಮಾಡಿರೋದು.
ಓ, ಡಮ್ಮಿ ಅಂದ್ರೆ?
ಶೂಟಿಂಗಲ್ಲಿ ಫೈಟ್ ಸೀನ್ಸ್ಗೆಲ್ಲ ಬಳಸ್ತೀವಲ್ಲ, ಅದರಲ್ಲಿ ಏಟ್ ಹಾಕ್ಬಾರ್ದಲ್ಲ ಯಾರಿಗೂ.
ಓ
ಏಟಾದರೆ ಮತ್ತೆ ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತಲ್ಲ, ಅದಕ್ಕೋಸ್ಕರ ಈ ಥರ ವಸ್ತುಗಳನ್ನು ತಯಾರು ಮಾಡ್ತೀವಿ.
ಓ ಓ ನೀವು ಡಮ್ಮಿ ರೆಡಿ ಮಾಡೋರು ಸಿನಿಮಾಗೆ.
ಅಂದರೆ ನೀವಿರೋ ಜಾಗ ಈ ಥರ ಮಾಡೋವಂಥ ಒಂದು ಜಾಗ ಪೂರ್ತಿ.
ಹಾ, ಎಸ್,
ಅಂದರೆ ಈ ಸಿನಿಮಾದಲ್ಲಿ ಸಾಹಸ ದೃಶ್ಯಗಳು ಬರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಪರಿಕರಗಳನ್ನ ಮಾಡೋವಂಥ ಜಾಗ.
ಹಾ, ಮಾಡೋ ಅಂತ. ಹಾಯ್, ಹಲೋ, ನಮಸ್ತೆ, welcome to Platinumstar Studios. ನಾನು ನಿಮ್ಮ ನೀರಜ್. ಎಸ್, ಇವತ್ತು ಗನ್ನು ಎಲ್ಲ ತೋರಿಸ್ತಿರೋದು ಏನಕ್ಕೆ ಅಂತ ಹೇಳಿದ್ರೆ, ಏನಕ್ಕೆ ಈ ಥರ ಇಂಟ್ರಡಕ್ಷನ್ ಕೊಟ್ಟೆ ಅಂದರೆ, ಇವತ್ತು ನಾವಿರುವಂಥ ಪ್ಲೇಸ್ ಬಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಅದ್ಭುತವಾದ ಒಂದು ಪ್ರತಿಭೆ ಇರುವಂತಹ ಜಾಗ ಇದು. ಸೈಂಟಿಸ್ಟ್ ಜಾಗ ಅಂತಲೇ ಹೇಳ್ಬೋದು. ಯಾಕೆಂದ್ರೆ ಇಂಥ ಸೈಂಟಿಸ್ಟ್ಗಳು ಇರೋದ್ರಿಂದ ಸಿನಿಮಾ ತಯಾರಾಗೋದು. ಬಿಹೈಂಡ್ the camera ಏನೆಲ್ಲ ನಡೆಯುತ್ತೆ, ಸಿನಿಮಾ ವಿಚಾರವಾಗಿ ಏನೆಲ್ಲ ಒಂದಷ್ಟು ಕೆಲಸಗಳು ನಡೆಯುತ್ತೆ, ಯಾರ್ಯಾರದ ಪರಿಶ್ರಮ ಇದರಿಂದ ಇರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರ್ಸಕ್ ಬಂದಿದ್ದೀನಿ. ಸಿನಿಮಾನ ಎಕ್ಸ್ಪ್ಲೋರ್ ಮಾಡೋದು ಹೆಂಗೆ, ಸಿನಿಮಾ ಬರೀ ಹೀರೋ ಹೀರೋಯಿನ್ ಇರ್ತಾರೆ, ವಿಲನ್ ಇರ್ತಾರೆ, ಈ ಥರ ಡೈರೆಕ್ಟರ್ ಇರ್ತಾರೆ ಅಂತ ಮಾತ್ರ ಗೊತ್ತಿರುತ್ತೆ ಕೆಲವೊಬ್ಬರಿಗೆ, ಡಿ ಒ ಪಿ ಇರ್ತಾರೆ, ಒಂದಷ್ಟು ಮಾಹಿತಿಗಳು ಮಾತ್ರ ಗೊತ್ತಿರುತ್ತೆ. ಆದರೆ ಸಿನಿಮಾ ಹಿಂದಿನ ಚಿತ್ರಕಥೆ ಹೆಂಗಿರುತ್ತೆ ಅಂತ ನೋಡಬೇಕು ಅಂತಂದ್ರೆ ಇಂಥವರ ಪರಿಶ್ರಮ ಇರ್ತದೆ. ಹೌದು, ಇವತ್ತು ನಾನು ಇಂಟ್ರೊಡ್ಯೂಸ್ ಮಾಡ್ತಿರೋದು mallikarjun ಸರ್ ಅಂತ. ಸರ್ ನಮಸ್ತೆ.
ನಮಸ್ತೆ,
ಇವತ್ತು ನಮಗೆ ಇದ್ರದ್ದು ಇದರದ್ದು ಮಾಹಿತಿಗಳು ಒಂದಷ್ಟು ನೀವು ತಿಳಿಸ್ಕೊಡ್ಬೇಕು ಅನ್ನೋಗೆ ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ ಸರ್.
ತಿಳಿಸ್ಕೊಡ್ತೀನಿ ಬನ್ನಿ.
Yes sir.
ಹಾಂ ಸರ್, ಇದು
ಸರ್ ಇದೇನು ಆ್ಯಕ್ಚುಲಿ ಇದು ಏನೋ ಒಂದೊಳ್ಳೆ ಒಳ್ಳೆ ಈ ಪಂಪ್ ಸೆಟ್ ಮೋಟ್ರ್ ಇದ್ದಂಗೆ ಇದ್ದಂಗೆ ಇದೆ ಊರಲ್ಲಿ ಇರ್ತೈತಲ್ಲ ಆ ಥರ.
ಇಲ್ಲ, ಇದು ಏನು ಗೊತ್ತಾ ಸರ್, ಇದು ಇದು ದೊಡ್ಡ ದೊಡ್ಡ ಫ್ಯಾಕ್ಟ್ರಿನಲ್ಲಿ ಒಂದು ಒಂದು ಬಾಕ್ಸ್ ಇರುತ್ತೆ, ಕಂಟ್ರೋಲ್ ಅಂದರೆ ಸ್ವಿಚ್ಚು ಫ್ಯೂಸು ಈ ಥರದ್ದು ಒಂದು ಬಾಕ್ಸ್ ಇರುತ್ತೆ.
ಹಾಂ, ಓ ಹಾಂ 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 ಹ್ಞೂ
ಸೊ ಆ ಬಾಕ್ಸ್ಗೆ ಇದನ್ನೇನು ಮಾಡ್ತಾರೆ, ಫೈಟರ್ಸು ಇದ್ರ ಮೇಲೆ ಬೀಳ್ತಾರೆ, ಸ್ಪಾರ್ಕ್ ಬರುತ್ತೆ ಮತ್ತು ಬ್ರೇಕ್ ಆಗುತ್ತೆ.
ಹ್ಞೂ ಹಾಂ.
ಏಟ ಏಟ್ ಆಗಬಾರ್ದು ಅನ್ನೋ ದೃಷ್ಟಿಕೋನದಲ್ಲಿ ಇದನ್ನು ರಬ್ಬರಲ್ಲಿ ಮಾಡಿ ಇದನ್ನು ವುಡ್ಡಲ್ಲಿ ಮಾಡಿದ್ವಿ.
ಓ, ಫೈಟಿಂಗ್ ಸೀನಲ್ಲಿ ಹೊಡೆದಾಗ ಹಿಂಗೆ ಇದು ಮಾಡಿದಾಗ ಸಿಗುತ್ತೆ. ಹಾಂ,
ವುಡ್ ಅಂದರೆ ಇದು ಬ್ರೇಕಬಲ್ ಐಟಮ್ಮೇ. ಸೊ ಎರಡೂ ಏಟ್ ಬೀಳಬಾರ್ದು, ಒಡೆದೋಗುತ್ತೆ ಎಲ್ಲ ಪೂರ್ತಿ ಡಮ್ಮಿನೇ.
ಓಕೆ. ಓ, ಇದು ಫುಲ್ಲು ಒಡೆದೋಗ್ಬಿಡುತ್ತೆ ಎಲ್ಲ ಡಮ್ಮಿ ಇದು. ನೋಡಿ, ಇದೆಲ್ಲ ಡಮ್ಮಿ ಆ್ಯಕ್ಚುಲಿ ನೋಡಿ, ಬಟ್ ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ನೋಡಿ. ಇದು ಫ್ಯೂಸ್ ಬಾಕ್ಸ್, ಫ್ಯೂಸು ಕಟೌಟ್ರಲ್ಲ ಸರ್ ಇದು? ಹಾಂ, ಓಕೆ ಓಕೆ.
ಹಾಂ
ಓ ಸೂಪರ್. ಇದನ್ನು ಈ ಒಂದು ಸಿನಿಮಾಗೋಸ್ಕರ ರೆಡಿ ಮಾಡಿದ್ದೀರಿ ಈಗ.
ಹೌದೌದು.
ಒಂದು ಫಿಲಮ್ಗೆ ಇದು ಇದು ಮಾಡ್ತಾರೆ. ಈ ಥರ ಬೇಕು ಅಂದರೆ ಮಾಡಲ್ಲ, ಆರ್ಡ್ರ್ ಮಾಡಿ ಆರ್ಡ್ರ್ ಮಾಡ್ತಾರೆ.
ಅಲ್ಲ, ಇದು ಏನಕ್ಕೋಸ್ಕರ ಮಾಡಿದ್ದು ಅಂದರೆ ಇದು ಸ್ವಲ್ಪ ಅರ್ಜೆಂಟಿಗೆ ಮಾಡೋಕ್ಕಾಗಲ್ಲ.
ಹಾಂ, ಹ್ಞೂ ಹ್ಞೂ ಹ್ಞೂ
ಈ ಕನ್ನಡ ಇಂಡಸ್ಟ್ರಿನಲ್ಲಿ ಕೆಲವ್ರದ್ದು ಹೀರೋ ಡೇಟ್ಸು, ಇನ್ನೊಂದೇನೋ ಹೊಂದಾಣಿಕೆ ತೊಂದರೆಗಳಿರುತ್ತೆ.
ಹ್ಞೂ ಹ್ಞೂ
ಸೊ ಆ ಥರದ್ದೆಲ್ಲ ನಾವು ಒಂದು ಇಪ್ಪತ್ತು ವರ್ಷದಿಂದ ಎದುರಿಸಿದ್ದೀನಿ.
ಹಾಂ,
ಸೊ ಆ ದೃಷ್ಟಿಕೋನದಲ್ಲಿ ಏನು ಮಾಡಿ ಒಂದು ಸ್ಯಾಂಪಲ್ ಯಾರಿಗಾದ್ರೂ ಬಂದರೆ ತೋರ್ಸೋದಕ್ಕೆ ಮತ್ತು ಈ ಥರ ಬರುತ್ತೆ ಅಂತ ಒಂದು ಸ್ಯಾಂಪಲ್ ಪೀಸ್ ಆದರೂ ಇರುತ್ತೆ, ಮತ್ತು ಅದು ಅವ್ರಿಗೂ ಬೇಗ ತಗೊಂಡೋಗಿ ಶೂಟ್ ಮಾಡ್ಕೊಳಕ್ಕೆ ಅನುಕೂಲ ನೋಡಿ.
ಹ್ಞೂ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿರ್ತೀರ. ಓ, ರೆಡಿ ಮೆಟೀರಿಯಲ್ ಅಂತಾರ.
ರೆಡಿ ಮೆಟೀರಿಯಲ್ ಇದು.
ಓ ಸೂಪರ್ ಸರ್. ಅದು ಬಿಟ್ಟರೆ ಏನೆಲ್ಲ ತೋರಿಸ್ಬೋದು ಸರ್?
ಇದು ಅದು ಬಿಟ್ಟರೆ ಈಗ ಈ ವೆಪನ್ಸ್ಗಳೊಂದು ಸ್ವಲ್ಪ ರೆಡಿ ಆಗ್ತಾ ಇದೆ.
ಓ, ಲಾಂಗ್ಗಳು. ಹಾಂ,
ಅಂದರೆ ಇದೊಂದಷ್ಟು ಕಲರ್ ಮಾಡಿ ಏನೋ ಬಿಟ್ಟಿದ್ದೀವಿ.
ಓ ನೋಡಿ ಇಲ್ಲಿ ಜೋಗಿ ಮಚ್ಚು. ಇದ್ಯಾವುದು ಸರ್, ಯಾವ ಸಿನಿಮಾಗಳಲ್ಲಿ ಸರ್?
ಇಲ್ಲ, ಇದು
ಆ ಥರ ನೀವು ಲಾಂಗ್ಗಳು ನಾವು ನೋಡಿರ್ತೀವಲ್ಲ ಸಿನಿಮಾಗಳಲ್ಲಿ, ಅದನ್ನು ರೆಡಿ ಮಾಡುವಂಥದ್ದು ಇದು. ಸರ್ ಹೇಳಿ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ.
ನೋಡಿ, ಇದು ಒಂದಷ್ಟು ಭಾಳ ತೊಂದರೆಗಳಿತ್ತು ಸಿನ್ ಈ ಈ ಥರ ಕಲರ್ ಮಾಡಬೇಕಾದ್ರೆ ಬಣ್ಣ.
ಹ್ಞೂ ಹ್ಞೂ
ಸೊ ಈಗ ಇದು ಸ್ವಲ್ಪ ಬೇರೆ ರೀತಿ, ಅಂದರೆ ನೋಡಿದ್ರೆ ಭಾಳ
ಸರ್, ಇದು ತುಂಬ ರಿಯಲಿಸ್ಟಿಕ್ ಆಗಿ ಮಾಡ್ತಿರಲ್ಲ, ಹೆಂಗೆ ಸರ್ ಇದೆಲ್ಲ?
ಅದೇ ಅದೇ ಪ್ರಯೋಗ ಮಾಡ್ತಾ ಇದ್ದೀನಿ, ಇನ್ನು ಅದು ಇನ್ನೂ ಆಗಬೇಕು ಅಂತ.
ಹಾಂ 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 ನೋಡಿ ಹೆಂಗಿದೆ, ಗೊತ್ತಾಗ್ತಿದ್ಯಾ? ಡಮ್ಮಿ ಅನ್ನೋದೇ ನಿಮಗೆ ಗೊತ್ತಾಗಲ್ಲ. ಒರ್ಜಿನಲ್ ಒರ್ಜಿನಲ್ ಲಾಂಗ್ ಇಟ್ಕೊಂಡು ಇಟ್ಟರೆ ಫಿನಿಶ್ ಥರ. ಬಟ್ ಇದನ್ನೇ ಹೀರೋಗಳು ಯೂಸ್ ಮಾಡೋದಲ್ಲ ಸರ್?
ಆಮೇಲೆ ಹೌದು,
ಹಾಂ, ಇದನ್ನು ಯೂಸ್ ಮಾಡ್ತಾರೆ. ಏನಕ್ಕೆ ಆ್ಯಕ್ಚುಲಿ ಡಮ್ಮಿ ಯೂಸ್ ಮಾಡೋದು ಸರ್?
ಇದು ಏನು ಉದ್ದೇಶಕ್ಕೆ ಅಂದರೆ
ಹ್ಞೂ
ಕೆಲವರು ಇದನ್ನು ಒರಿಜಿನಲ್ಲು ಬಳಸಿದ್ರೆ ಈಗ ಬೀಸ್ತಾರೆ.
ಹಾಂ ಹಾಂ,
ವೆಪನ್ ಅನ್ನೋದೇ ಚುಚ್ಚೋದು ಬೀಸೋದು ಇದ್ದೇ ಇರುತ್ತೆ.
ಹೌದು ಹೌದು. ಹ್ಞೂ
ಸೊ ಅವ್ರಿಗೆ ಏಟ್ ಆಗ್ಬಾರ್ದಲ್ಲ, ಇದು
ಹ್ಞೂ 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 ಸೊ ಸೇಫ್ಟಿ ಪರ್ಪಸ್ಗೆ.
ಸೇಫ್ಟಿ ಪರ್ಪಸ್ಗೆ.
ಆ್ಯಂಡ್ ಇದು ವೆಯ್ಟ್ಲೆಸ್ ಕೂಡ ನೋಡಿ, ವೆಯ್ಟ್ಲೆಸ್. ಈಗ ಮಚ್ಚು ಲಾಂಗ್ ಯೂಸ್ ಮಾಡಿದ್ರೆ ಸೊ ನಿಮಗೆ ಆಲ್ಮೋಸ್ಟ್ ಒಂದು three to four K G ಬರುತ್ತಲ್ವ sir original ಆದರೆ? ಇದು ಒಂದು ಮುನ್ನೂರು ಗ್ರಾಮನೂ ಬರಲ್ಲ, ಒಂದು ನೂರೈವತ್ತು ಗ್ರಾಮ್ ಬರುತ್ತೆ ಅಷ್ಟೇ.
ಒರಿಜಿನಲ್ಲು ಹಾಂ ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಏನು ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಇದಕ್ಕೆ?
ಸರ್, ಇದಕ್ಕೆ ರಬ್ಬರು ಮತ್ತು ವುಡ್ನ ಬಳಸ್ತಾ ಇದ್ವಿ.
ಓಕೆ,
ಇದನ್ನ ಇನ್ನೂ ಒಂದು ಇನ್ನೂ ಬೇರೆ ಬೇರೆ ಮೆಥಡಲ್ಲಿ ಪ್ರಯೋಗ ಮಾಡ್ತಾಯಿದ್ವಿ, ಇನ್ನೊಂದು ಮಾಡ್ತೀವಿ.
ಪ್ರಯೋಗ ಮಾಡ್ತಾರ. ಇವ್ರದ್ದು ತುಂಬ ಒಂದಷ್ಟು ಏನೇನೋ ಕೆಮಿಕಲ್ ಬಗ್ಗೆ ಎಲ್ಲ ಒಂದಷ್ಟು ಮಾಹಿತಿ ಗೊತ್ತಿದೆ. ಸಾರ್ ಬಗ್ಗೆನೇ ಒಂದು ಇಂಟ್ರೊಡಕ್ಷನ್ ಕೊಡ್ಬೋದು, ಅವ್ರ ಬಗ್ಗೆನೇ ಒಂದಷ್ಟು ಮಾಹಿತಿ ಕೊಡ್ತೀನಿ. ಇವರು ಪ್ರಯೋಗಗಳು ತುಂಬ ಮಾಡಿದ್ದಾರೆ, ಒಂಥರ ಸೈಂಟಿಸ್ಟ್ ಇದ್ದಂಗೆ ಈ ಇದ್ರೊಳಗೆ, ಫ್ಯಾಕ್ಟ್ರಿ ಒಳಗೆ. ಎಸ್ ಸರ್. ಸರ್ ಇದೆಲ್ಲ ಡಿಫ್ರೆಂಟ್ ಮಚ್ಗಳು.
ಅಲ್ಲೋಗು ಇದು ಹಾಂ ಇದೆಲ್ಲ ಬೇರೆ ಬೇರೆ ರೀತಿ ಒಂದೊಂದಷ್ಟು ಏನೋ ಒಂದಷ್ಟು ಮಾಡಿದ್ದೀವಿ.
ಹಾಂ, ಒಂದೊಂದು ಸಿನಿಮಾಗೆ ಒಂದೊಂದು ಥರ.
ಒಂದೊಂದು ಥರ ಏನೇನು ಕೇಳ್ತಾರೆ ಆಯಾಯ ಸನ್ನಿವೇಶಕ್ಕೆ ತಕ್ಕ ಹಾಗೆ ಏನೇನು ಕೇಳ್ತಾರೆ ಅದನ್ನು ರೆಡಿ ಮಾಡ್ತೀವಿ.
ಎಸ್, ಇದನ್ನ ಒಂದ್ಸಲಿ ತೋರಿಸ್ಬಿಡಿ. ಸೊ ನೋಡಿ, ಎಳ್ನೀರು ಮಚ್ಚು, ಕತ್ತಿ
ಅಲ್ಲಿ ಕೆಳಗಡೆ
ನೋಡಿ ಹೆಂಗಿದೆ ಇದು.
ಫಿನಿಶಿಂಗ್ ಪ್ರಾಪ್ಸ್
ನಿಜವಾಗ್ಲು ನಿಜವಾದ ಮಚ್ಚು ಥರ ನೋಡಿ, ಪರ್ಫೆಕ್ಟ್ ಆಗಿದೆ. ಗೊತ್ತೇ ಆಗಲ್ಲ, ನಾನೇ ಕನ್ಫ್ಯೂಸ್ ಆಗೋದು ಇದು ಒರಿಜಿನಲ್ ಅಂತ ಮುಟ್ಟಕ್ಕೆ ಅವಾಗ್ಲಿಂದ ಭಯ ಪಟ್ಕೊಂಡೆ, ಆ ಥರ ಇದೆ ಸರ್. ಇದು ಎಲ್ಲ ಹಂಗೆ, ಇದು ಯಾವುದೋ ಸಿನಿಮಾಗೋಸ್ಕರ.
ಇಲ್ಲ, ಅದು
ಬನ್ನಿ ಸರ್ ಈ ಕಡೆ ನೀವು. ಹಾಂ
ಒಂದು ನಿಮಿಷ, ಅದು ಸಿನಿಮಾ ಅಂತ ಏನಿಲ್ಲ.
ಹಾಂ
ಅದು ಏನಾಗ್ತಿತ್ತು ಮೊದಲೆಲ್ಲ ಈ ಕರಿ ಬಣ್ಣ ಹೊಡೆದು ಬಿಡೋದು ನಾವು, ಅಂದರೆ ಮಾಡಬೇಕಾದ್ರೆ ಇಲ್ಲಿ ಏನೋ ಸಿಲ್ವರ್ ಹೊಡೆದ್ಬಿಟ್ಟು ಕತ್ತಿ ಅಂತ ನಾವು ಕೊಡ್ತಾಯಿದ್ವಿ.
ಹಾಂ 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 ಮಾಡ್ಕೋತಾರೆ.
ಸೊ ಅದು ಕ್ಯಾಮ್ರಾಕ್ಕೆ ಚೆನ್ನಾಗಿ ಕಾಣಲ್ಲ, ರಿಯಲಿಸ್ಟ್ ಗೊತ್ತಾಗುತ್ತೆ, ರಿಯಲಿಸ್ಟಿಕ್ ಅಂತ ಅನ್ಸಲ್ಲ.
ಹ್ಞೂ ಹೌದೌದು, ಅದು ಗೊತ್ತಾಗ್ಬಿಡುತ್ತೆ ಡಮ್ಮಿ ಇದು ಅಂತ. ಹಾಂ ಹ್ಞೂ
ಸೊ ಅದಕ್ಕೆ ಈ ಥರದ್ದೊಂದಷ್ಟೇನೋ ಪ್ರಯೋಗ ಮಾಡಿದ್ವಿ, ವರ್ಕೌಟ್ ಆಗಿದೆ, ಒಂದಷ್ಟು ಸಿನಿಮಾಗಳು ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಈ ಮಸ್ತಿರೋ ಥರನೇ ಇದೆ ನೋಡಿ ಇದು.
ಹಾಂ, ಆ ಥರದ್ದೆಲ್ಲ.
ನೋಡಿ ಎಷ್ಟು ರಿಯಲಿಸ್ಟಿಕ್ ಆಗಿ ಮಾಡಿದ್ದಾರೆ ಅಂದರೆ, ಈಗ ತಾನೇ ಕತ್ತಿ ಮಸಿದಾರಲ್ಲ ಆ ಥರ ಮಸ್ದಿ ರೆಡಿ ಮಾಡಿರುವಂಥದ್ದು.
ಮತ್ತು ಒಂದಷ್ಟು ಬಳಸಿ ಬಳಸಿನೂ ಒಂದಷ್ಟು ಸೌದಿರುತ್ತೆ ಅಲ್ಲಲ್ಲೇ, ಆ ಥರದ್ದು ಅದು ಕಾನ್ಸೆಪ್ಟ್ ಅದು.
ಹ್ಞೂ ಹಾಂ, ಆ ಥರ ಆ ಥರ ಕಾನ್ಸೆಪ್ಟಲ್ಲಿ ಮಾಡ್ತೀರಾ. ಒಂದು ಡೈ ಇದೆಲ್ಲ ಡೈರೆಕ್ಟರ್ಗಳು ಈ ಥರನೇ ಬೇಕು ಅಂತ ಹೇಳ್ತಾರೆ, ಅಥವಾ ನೀವು ನಿಮ್ಮ ಕಾನ್ಸೆಪ್ಟಲ್ಲಿ ಮಾಡ್ತೀರಾ?
ಇಲ್ಲ, ಡೈರೆಕ್ಟ್ರುಗಳು ವೆಪನ್ ವಿಚಾರದಲ್ಲಿ ಏನೂ ಡಿಮ್ಯಾಂಡ್ ಮಾಡಲ್ಲ.
ಹಾಂ
ಯಾಕೆ ನಾವು ಕೊಟ್ಟಿರ್ತೀವಲ್ಲ, ಅವರು ಒಂದು ಫೋಟೋ ಕೊಟ್ಟಿರ್ತಾರೆ, ಅದ್ರ ಥರನೇ ಮಾಡಿ ಕೊಟ್ಟು ಮಾಡಿಬಿಡ್ತೀವಿ.
ಹಾಂ, ಓ ನಿಮ್ಗೆ ಗೊತ್ತಿರಿ, ರೆಫರೆನ್ಸ್ ಮೇಲೆ ಮಾಡಿಬಿಡ್ತೀರಾ. ಓ ಸೂಪರ್.
ಆಮೇಲೆ ಇದೊಂದು ನೋಡಿ, ಈ ಥರದ್ದೊಂದು ಮೊದಲೆಲ್ಲ ಇದು ಇದು ಸಹಿತ ನೋಡಿ.
ಓಕೆ, ಓ ಇದು
ಅಲ್ಲ, ಇದು ಏನಾಗ್ತಿತ್ತು ಮೊದಲು ಸ್ವಲ್ಪ ಏಟ್ ಬೀಳೋದು ಈ ಮೆಟೀರಿಯಲ್ಲು.
ಹ್ಞೂ ಹ್ಞೂ ನೋಡಿ ಇದು ಹೊಡ್ಕೊಂಬದ ಸರ್ ಇದು ನೋಡಿ ಎಷ್ಟು ದೊಡ್ಡದು ನೋಡಿ,
ಓಡ್ಕೋಬೋದು ಆರಾಮಾಗಿ ಹೊಡ್ಕೊಳ್ಳಿ, ಏ ಏಟ್ ಬೀಳಲ್ಲ. ಅಂದರೆ ಕೆಲವು ನೀವು ನೋಡಿ ನೀವು ನೋಡಿರ್ತೀರಿ, ಕೆಲವು ಇದಿರುತ್ತಲ್ಲ, ಅದು ಈ ಏನಂತಾರೆ ಈವೆಂಟ್ ಏನೋ ಮಾಡ್ತಾರೆ, ಟಿ ವಿ ಟಿ ವಿಗಳೆಲ್ಲ ಮಾಡ್ತಾರಲ್ಲ ರಿಯಾಲಿಟಿ ಶೋ, ಅವ್ರದ್ದೆಲ್ಲ ಬೆಂಡ್ ಆಗುತ್ತೆ,
ಹೆಂಗಾಗುತ್ತೆ ಇದು. ಹಾಂ ಹಾಂ, ಈವೆಂಟ್ಸ್ಗಳಿಗೆ. ಹಾಂ ಹಾಂ, ಆ ರಿಯಾಲಿಟಿ ಶೋಗಳಲ್ಲಿ. ಹಾಂ ಹೌದೌದು, ಗಿಚ್ಚಿ ಗಿಲಿ ಗಿಲಿ ಕಾಮಿಡಿ ಕಿಳಗಳು ಹೊಡಿತಾ ಇರ್ತಾರಲ್ಲ ಹಾಕೊಂಡು ಈ ಥರ.
ಎಲ್ಲ ಬೆಂಡ್ ಆಗುತ್ತೆ, ಬೆಂಡ್ ಆಗಬಾರ್ದು ಅದು.
ಹೌದೌದು ಹೌದು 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 ಹೌದು.
ಈ ಕೋಲು ಅಂದರೆ ಕೋಲ ಬೆಂಡ, ಸೊ ಅದು ಬೆಂಡ್ ಆಗಬಾರ್ದು.
ಹ್ಞೂ, ಹಿಂಗೆ ಗೊತ್ತಾಗ್ಬಿಡುತ್ತದು ಡಮ್ಮಿಗಳು ಹೊಡಿತಾವ್ರೆ ಅಂತ. ಅದೇ ಈಗ ನೋಡಿ ಇದು.
ಈಗ ನಾವು ಎಲ್ಲದೂ ಸುಳ್ಳಿಂದಲೇ ಶುರು ಮಾಡೋದು, ಆರ್ಟ್ ಅನ್ನೋದೇ ಸುಳ್ಳು, ಅಂದರೆ ಒಟ್ಟಾರೆ ಯಾವುದೇ ಕಲೆ ಆಗ್ಬೋದು.
ಹಾಂ ಹ್ಞೂ
ಸೊ ಆ ಸುಳ್ಳನ್ನು ನಾವು ನಟನೆ ಅನ್ನೋದು ಒಂದು ಸುಳ್ಳಿಂದ ಶುರುವಾಗೋದು.
ಹ್ಞೂ
ಸೊ ಹಾಗಾಗಿ ಈ ಸುಳ್ಳೇನೆ ನಾವು ನೋಡ್ತಿರೋ ಸುಳ್ಳೇನೆ, ಆದರೆ ಅದನ್ನು ನಂಬಿ ಪ್ರೇಕ್ಷಕ ನೋಡ್ತಾನೆ, ಅದು ಯಾವತ್ತೂ ಅದು ಇರುತ್ತೆ.
ಹ್ಞೂ ಓ ಅಂದರೆ ಗೊತ್ತಾಗ್ತಿದೆ ಇಲ್ಲ ಆಕ್ಟ್ ಮಾಡ್ತಾ ಇದ್ದಾರೆ ಅಂತ.
ಮಾಡ್ತಾ ಇರೋದು ಗೊತ್ತಿರುತ್ತೆ, ಆದರೆ ಅವನು ಬೇರೆ ಬೇರೆ ದೃಷ್ಟಿಕೋನದಿಂದ ಏನು ನೋಡೋಕ್ಕೋಗಲ್ಲ, ಅವನದು ಅದೇನಿದೆ ಅದು ನೋಡ್ತಾನೆ.
ಹಾಂ ಹ್ಞೂ Wow, super sir. Next ಹಾಂ ನೋಡಿ ಇದು ಬ್ಯಾಟು. ಸೊ ಎರಡು ಬ್ಯಾಟ್ನ ಹಿಂಗೆ ಹಿಡ್ಕೊಂಬೋದು ಯಾರಾದರೂ, ಚಾನ್ಸ್ ಇಲ್ಲ, ಒರಿಜಿನಲ್ ಥರ ನೋಡಿ ನೋಡಿ.
ಸೊ ಒರಿಜಿನಲ್ ಬ್ಯಾಟ್ ಇದು ಅಂತ ನಾವು ಅನ್ಕೊಂಡಿದ್ರೆ ಒರಿಜಿನಲ್ ಅಲ್ಲ, ಅದೇ ಥರ ಮಾಡಿದರೆ ಡಮ್ಮಿ. ಸರ್ ಏನು ಸರ್ ಇದು?
ಒಂದು ನಿಮಿಷ ಇದು ಕೊಡಿ, ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ.
ಹಾಂ,
ಇದು ಅನ್ಬ್ರೇಕಬಲ್, ಅಂದರೆ ಇದು ಮುರಿಯಲ್ಲ.
ಓಕೆ, ಸೇಮ್ ಮರದ ಥರನೇ ಮಾಡಿದ್ರಲ್ಲ ಸರ್ ನೋಡಿ.
ಇದು ಇದು ಮುರಿಯುತ್ತೆ ಅಂದರೆ ಇದು ನಿಮಗೆ ಈ ವುಡ್ಡು ಬಾಂಬೆಯಿಂದ ಬರುತ್ತೆ.
ಹಾಂ, ಹ್ಞೂ, ಓ ಇದು ವುಡ್ಡು.
ಈ ವುಡ್ಡು ಇದು ವುಡ್ಡೇ ಒರಿಜಿನಲ್ಲು, ಬಟ್ ಬಾಂಬೆಯಿಂದ ಬರುತ್ತೆ.
ಓಕೆ ಓಕೆ, ಹಾಂ ಹಾಂ ಹಾಂ
ನಮ್ಮಲ್ಲೂ ಬೆಳೀತಾರೆ, ಬಟ್ ಇದನ್ನು ಇದೇನಂದರೆ ಇದನ್ನು ಹದ ಕಟ್ಟಲ್ಲ, ಹದ ಮಾಡಲ್ಲ ನಮ್ಮಲ್ಲಿ.
ಹಾಂ, ಓಕೆ ಓಕೆ ಓಕೆ.
ಅವರು ಅಲ್ಲಿ ಹದ ಮಾಡಿ ಅದನ್ನು ನಮ್ಗೆ ಹಲಗೆ ಕೊಡ್ತಾರೆ, ನಾವು ಅದನ್ನು ಇದರಲ್ಲಿ ಮಾಡ್ತೀವಿ.
ಓ ಇದ್ರಲ್ಲಿ ಮಾಡೋದು ಇದು ಡ ಇದು ನೀವು ರಬ್ಬರಲ್ಲಿ ಮಾಡಿರೋದು.
ಇದು ರಬ್ಬರು, ಇದು ಮುರಿಯಲ್ಲ.
ಹಾಂ ಹಾಂ,
ಈಗ ಒಡೆದ್ರೆ ಮುರಿಬಾರ್ದು ಅನ್ನೋದೇನಾದರೂ ಇದ್ದರೆ ಇದನ್ನು ಬಳಸ್ತಾರೆ.
ಓಕೆ.
ಇದು ಇದು ಆ್ಯಕ್ಚುಲಿ ಸ್ವಲ್ಪ ಇದು ಉಪಯೋಗಿಸ್ತಾರೆ
ಆ್ಯಂಡ್ ಇದು ಕೂಡ ಸಿನಿಮಾಗಳಲ್ಲಿ ಉಪಯೋಗಿಸ್ತಾರೆ, ಅಂದರೆ ಯಾವ್ದನ ಫೈಟಿಂಗ್ ಸೀನ್ಗಳು, ಓ ಈ ಥರ ಹೊಡೆಯೋದು ಫೈಟಿಂಗ್ ಸೀನೆಲ್ಲ ಇರುತ್ತಲ್ಲ ಸರ್.
ಕ್ರಿಕೆಟ್ ಗ್ರೌಂಡಲ್ಲಿ ಅಥವಾ ಕಾಲೇಜ್ ಸ್ಟೂಡೆಂಟ್ಸು ಈ ಥರದ್ದಿದ್ದಾಗ ಈ ಥರದ್ದು ಬ್ಯಾಟು, ಹಾಕಿ ಬ್ಯಾಟು ಯೂಸ್ ಮಾಡ್ತಾರೆ.
ಹಾಂ ಹಾಂ ಹಾಂ, ಓ ಓ ನೋಡಿ, ಎಷ್ಟೋ ಸಿನಿಮಾಗಳೆಲ್ಲ ಹಂಗಾರೆ ಇವೇ ಯೂಸ್ ಮಾಡಿರೋದು.
ಇದು ಹೊಸ ಮೆಟೀರಿಯಲ್ ನಮ್ಮ, ಅಂದರೆ ಈ ಕನ್ನಡ ಇಂಡಸ್ಟ್ರಿಗೆ ತುಂಬ ವರ್ಷ ಆಯಿತು.
ಹಾಂ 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 ಹಾಂ,
ಈ ಥರ ನಾವು ಯಥೇಚ್ಛವಾಗಿ ಮಾಡ್ತಿರೋದು ಈಗ.
ಓ
ಮೊದಲೆಲ್ಲ ಇದನ್ನು ಸ ಒಂದು ಬೇರೆ ಮರದ್ದು ಮಾಡ್ತಾಯಿದ್ವಿ.
ಮಾಡ್ತಾಯಿದ್ರ. ಹ್ಞೂ ಹ್ಞೂ ಹ್ಞೂ
ಇದು ಸ್ವಲ್ಪ ಪರವಾಗಿಲ್ಲ, ಏಟು ಬೀಳಲ್ಲ, ಹಗುರವಾಗೂ ಇದೆ, ಚೆನ್ನಾಗಿ. ಇದು ಮುರಿದಾಗ ನಿಜವಾದ ಮರ ಮುರಿದಂಗೆ ಆಗುತ್ತೆ.
ಹ್ಞೂ ಓ ಅಂದರೆ ಓನ್ಲಿ ಫಾರ್ ಫೈಟ್ ಸೀನು, ಕ್ರಿಕೆಟ್ ಬಾಲೆಲ್ಲ ಇದು ಮಾಡೋಕ್ಕಾಗಲ್ಲ, ಇದು ಆಡಲ್ಲ.
ಆಡೋಕ್ಕಾಗಲ್ಲ, ಆಡಕ ಮುರಿದೋಗುತ್ತೆ.
ಅದಕ್ಕೆ ಒರಿಜಿನಲ್ ಯೂಸ್ ಮಾಡ್ತಾರೆ, ಅದಕ್ಕೆ ಬೇಕಾದರೆ ಡಮ್ಮಿ ಯೂಸ್ ಮಾಡಿ ಇದು ಮಾಡ್ತಾರೆ.
ಅದು ಯಾವ್ದು ಒರಿಜಿನಲ್ ಬಳಸಿರ್ತಾರೆ ಅದೇ ಥರನಾದ ನಾವು ಅದಕ್ಕೆ ಬಣ್ಣ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ.
ವಾವ್, ಮ್ಯಾಚಿಂಗ್ ಮಾಡಿಕೊಡ್ತೀರಾ. ಸೂಪರ್ ಸರ್. ನೆಕ್ಸ್ಟ್ ಯಾವ್ದು ತೋರಿಸ್ಬೋದು ಸರ್?
ನೆಕ್ಸ್ಟು ಇಲ್ಲೊಂದು ಸುಮ್ಮನೆ ಒಂದು ಬೇಸ್ಬಾಲ್ ಬ್ಯಾಟ್ ಇದೆ.
ಇಟ್ಕೊಳ್ಳೋಣ. ಹಾಂ,
ಅಂದರೆ ನಾವು ಮೊನ್ನೆ ಏನೋ ಮಾಡಿದ್ದೀವಿ, ಇದು ಇನ್ನು ಈಗ ತೆಗೆದಿರೋದು.
ಓಕೆ. ಓ ಇದು ಹಾಂ, ಇದು ತುಂಬ ರಿಯಲಿಸ್ಟಿಕ್ ಆಗಿ ಮಾಡ್ತಿರಲ್ಲ ಸರ್ ಇದು.
ಇದು ಇದು ಅಷ್ಟೇ, ಇದು ಇನ್ನೂ ಇದಕ್ಕೆ ಅಪ್ ಏನು ಯಾವುದೇ ರೀತಿ ಬಣ್ಣ ಇನ್ನೊಂದೇನು ಮಾಡಿಲ್ಲ.
ಹಾಂ, ಫಿನಿಶಿಂಗ್ ಕೊಟ್ಟಿಲ್ಲ ಇನ್ನು. ಹ್ಞೂ
ಇದು ಅಷ್ಟೇ, ಹೊಡೆದ್ರೆ ಏಟಾಗಲ್ಲ. ನೋಡಿ ಒಂದ್ಸರಿ ಅಪ್ ಮಾಡ್ಕೊಳ್ಳಿ.
ನೋಡಿ, ವಾ,
ಹ್ಞೂ, ಹೊಡೆದ್ರೆ ಏಟಾಗಲ್ಲ ಅದು.
ಯಾರಿಗಾದ್ರೂ ಬೇಕಾದ್ರೆ ಹೊಡಿಬೋದು ಇಂಥ ಇದು ಯೂಸ್ ಮಾಡೋದು ಬೇಕಾದ್ರೆ, ಫೂಲ್ ಮಾಡೋಕ್ಕೆ, ಹಾಂ, ಪ್ರ್ಯಾಂಕ್ ಮಾಡೋಕ್ಕೆ ಸರಿಯಾಗಿ ಯೂಸ್ ಮಾಡ್ಬೋದು ಅನ್ಸುತ್ತೆ.
ಹೌದು, ಇದು ಏಟಾಗಲ್ಲ. ಆಮೇಲೆ ಇದು ಒಂದು ಥರ ಹೀರೆಕಾಯಿನ ಯಾವುದೋ ಒಂದು ಸಿನಿಮಾಗೆ ಅಂತ ಒಂದು ಪ್ರಾರಂಭ ಮಾಡಿದ್ದು ಅದು.
ಓ ಹೀರೆಕಾಯಿ. ಹ್ಞೂ ಹ್ಞೂ ಹ್ಞೂ
ಈ ಥರದ ಹೀರೆಕಾಯಿನ ತುಂಬ ದಿನ ಇರಬೇಕು, ಹಾಳಾಗಬಾರ್ದು ಅನ್ನೋದೇನೋ ಇರುತ್ತಲ್ಲ ಅವ್ರಿಗೆ.
ಏನು ಏನಕ್ಕೆ ಯೂಸ್ ಮಾಡ ಸರ್ ಈಗ ಹೀರೆಕಾಯಿನ ಕಡಿಮೆ ರೇಟಿಗೆ ಸಿಗುತ್ತಲ್ಲ?
ಅದು ಹೀರೆಕಾಯಿ ಏನು ಸಿಗುತ್ತೆ.
ಹಾಂ
ಒಂದೊಂದು ಸಂದರ್ಭ ಆ ಸಿನಿಮಾ ತುಂಬ ವರ್ಷ ಚಿತ್ರೀಕರಣ ಮಾಡಿದ್ರೆ ಅದನ್ನು ಇಟ್ಕೊಳಕ್ಕಾಗಲ್ಲ.
ಹಾಂ ಹ್ಞೂ ಓ ಕಂಟಿನ್ಯೂಟಿಗೋಸ್ಕರ.
ಅವರು ಪದೇ ಪದೇ ತರಕಾರಿ ತರಬೇಕಾಗ್ತಾ ಇರುತ್ತೆ.
ಹಾಂ ಹಾಂ ಹಾಂ, ಓ
ಒಂದು ಸ ಒಂದೇ ಒಂದು ಒಂದು ಬಾರಿ ಅದಕ್ಕೆ ಹಣ ವಿನಿಯೋಗಿಸಿದ್ರೆ ಅದು ನಿಮ್ಗೇನಾಗಲ್ಲ.
ಹ್ಞೂ ಹ್ಞೂ ನೋಡಿ ಹೀರೆಕಾಯಿ
ಹ್ಞೂ,
ನೋಡಿ,
ಬಿಡಿ ಅದನ್ನು.
ಏನಾಗಿಲ್ಲ, ಎಷ್ಟು ರಿಯಲಿಸ್ಟಿಕ್ ಆಗಿದೆ ನೋಡಿ.
ಹೀರೆಕಾಯಿ. ಸೊ ಒಳ್ಳೆ ಮ್ಯಾಜಿಕ್ ಥರನೂ ಮಾಡ್ಬೋದಲ್ಲ ಸರ್ ಇದು ಬೇಕಿದ್ರೆ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹಾಂ, ಹಿಡ್ಕೊಂಡು ಈಗ.
ಅಲ್ಲಿ ನಮ್ಮಲ್ಲಿ ಮೂಲಂಗಿನ ಏನೋ ಇದ್ದಂಗಿದೆ, ಅದು ತೋರಿಸ್ತೀನಿ ಅದೊಂದು.
ಹಾಂ ಹಾಂ ಹಾಂ, ಸೂಪರ್ ಸರ್ ಇದು.
ಓಕೆ,
ಅಂದರೆ ಲೈಕ್ ನೋಡಿ, ಬಣ್ಣ ಕೂಡ ಆಗಲ್ಲ, ನಿಮ್ಗೆ ಗೊತ್ತೇ ಆಗಲ್ಲ ಇದು ಡಮ್ಮಿಯಿಂದ. ಇದು ಇದು ಯಾವ ಥರ ಮೆಟೀರಿಯಲ್ ಬಣ್ಣ ಇದು ಮಾಡಿ?
ಇದು ಇದೇನಂದರೆ ಇದು ನಾನು ಒಂದಷ್ಟು ಶುರುಗೆ ಮಾಡಿದಾಗ ಕೆಲವು ಪದಾರ್ಥಗಳು ರಬ್ಬರಲ್ಲಿ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಸೊ ರಬ್ಬರಲ್ಲಿ ಇಷ್ಟು ಭಾಳ
ಇದು ಸ್ಪಾಂಜ್ ಮೆಟೀರಿಯಲ್ ಇದು.
ಅಲ್ಲ, ಸ್ಪಾಂಜ್ ಅಲ್ಲ, ರಬ್ಬರ್, ಇದೊಂಥರದ ರಬ್ಬರು.
ಓ, ಇದು ಒಂಥರ ರಬ್ಬರ್.
ಇದನ್ನು ಅಚ್ಚಿಗೆ ಹಾಕ್ತೀವಿ.
ಹ್ಞೂ ಹ್ಞೂ ಹಾಂ,
ಅಚ್ಚಂದರೆ ಡೈ, ಡೈಗೆ ಹಾಕಿ ಅದನ್ನು ತೆಗೆಯೋದಿದು.
ಓ ಸೂಪರ್ ಸರ್.
ಇದು ಒಂಥರ ರಬ್ಬರು.
ನೆಕ್ಸ್ಟ್ ಯಾವ್ದು ತೋರಿಸ್ಬೋದು ಸರ್?
ನೆಕ್ಸ್ಟು ಇಲ್ಲೊಂದು ಇಟ್ಟಿಗೆ ಇದೆ ನಿಮಗೆ ನೋಡಿ, ಅಲ್ಲಿ ಪಕ್ಕದಲ್ಲೂ ಎಲ್ಲೋ ಇದೆ.
ಓ
ಹಾಂ, ಇಲ್ಲಿದೆ. ಇದು ಮುರಿಯುತ್ತೆ,
ಓ ಇಟ್ಟಿಗೆ ಇದು.
ಇಟ್ಟಿಗೆ ಮುರಿಯುತ್ತೆ.
ಓಕೆ,
ಹಾಂ ಹಾಂ, ಅಂದರೆ ನಾವು ಅದನ್ನು ಮಾಡ್ತೀವಿ ಒಡೆಯಂಗೆ.
ಹೊಡಿಬೋದಾ ಸರ್ ಇದು? ಓಕೆ, ಹಾಂ ಹಾಂ ಹಾಂ, ಓಕೆ ಸರ್, ಸಾರಿ.
ಈಗ ಒಡೆಯಲ್ಲ ಅದು, ಈಗ ಒಡೆಯಲ್ಲ.
ಹಾಂ, sorry sir, ಒಂದು ಸೆಕೆಂಡ್ ಒಂದು ಸೆಕೆಂಡ್, ರಬ್ಬಿಂಗ್ ಬರುತ್ತೆ ಆಮೇಲೆ.
ಇನ್ನೊಂದಿದೆ ಹಾಲೋ ಬ್ರಿಕ್ಸ್.
ಹ್ಞೂ
ಅದೇ ಇದು ಮುರಿಯುತ್ತೆ, ಅಂದರೆ ಒಡೆದು ಒಡೆದು ಒಡೆದೋಗುತ್ತೆ, ಅದೆಲ್ಲ ಇಬ್ಬಾಗ ಆಗಿ ಆಗುತ್ತೆ.
ಹಾಂ, ಹೊಡೆದಿದ ತಕ್ಷಣ ಈಗ ಒಂದು ಮನುಷ್ಯನ್ಗೆ ಹೊಡೆದಿದ ತಕ್ಷಣ ಪೀಸ್ ಪೀಸ್ ಆಗುತ್ತೆ ಅದು.
ಇದು ಏನಾಗುತ್ತೆ ಅಂದರೆ ಏಟಾಗಬಾರ್ದು ಯಾರು ಯಾವುದೇ.
ಓಕೆ,
ಇದನ್ನು ಸಾಮಾನ್ಯ ಇಟ್ಟಿಗೆನ ಅಲ್ಲ, ಸಾಮಾನ್ಯವಾಗಿ ಇಲ್ಲೆಲ್ಲಿಗೋ ಹೊಡೆಯಲ್ಲ, ತಲೆಗೆ ಹೊಡಿತಾರೆ ಇದನ್ನು.
ಹ್ಞೂ, ಆರ್ಟಿಸ್ಟ್ಗಳು ಗೇಟ್ ಆಗ್ಬಾರ್ದು. ಹ್ಞೂ, ಓ ಯಾಕೆ ಸರ್ ಆ ಥರ?
ಇಟ್ಟಿಗೆ ಅಲ್ಲ, ಕೈಗೆ ಸಿಗ ತಲೆಗೆ, ಅವನ ಗುರಿ ಸಿಗದೆ ತಲೆಗೆ ತಲೆಗೆ ಹೊಡಿತಾನಲ್ಲ, ಹಾಗಾಗಿ ನೋಡಿ ಮೇ ಇದರ ತೂಕ ನೋಡಿ, ಯಾರು ಬೇಕಾದ್ರೂ ಹೊಡ್ಕೋಬೋದು.
ಇಟ್ಟಿಗೆ ಹೊಡೆದ ತಕ್ಷಣ ಬರ್ಡೆಗೆ ಹೊಡೆಯೋದು. ಹಾಂ ಹಾಂ ಹಾಂ. ಸೊ ಈಗ ನಾನು ಹೊಡ್ಕೊಂಬೋದು ಇದು. ಇದು ಲಾಸ್ಟಲ್ಲೇ ಆ್ಯಕ್ಚುಲಿ ಇದ್ರದ್ದು ಎಲ್ಲನೂ ಒಂದು ಟ್ರಯಲ್ ತೋರಿಸ್ತೀನಿ ನಿಮಗೆ, ಹೆಂಗೆಲ್ಲ ಆಗುತ್ತೆ ಅಂತ.
ಆಮೇಲೆ ಇನ್ನೊಂದಿದೆ ಹಾಲೋ ಬ್ರಿಕ್ಸ್ ಇದೆ. ಅಂದರೆ ತುಂಬ ಮುರಿಯ ಅಂತ ಒಡೆದೋಗೋ ಅಂಥದ್ದು ತುಂಬ ಇದೆ.
ಓ ಸಿಮೆಂಟ್ ಇಟ್ಟಿಗೆ ಆಲೋ ಬ್ರಿಕ್ಸ್ ಅಂದೆ.
ಹಾಂ, ಇದನ್ನು ಇದು ಸಹಿತ ನಿಮಗೆ ಇಲ್ಲ ಆಗಲ್ಲ, ಒಡೆದೋಗುತ್ತೆ ಒಡೆದೋಗುತ್ತೆ.
ಓಕೆ, ನೋಡಿ ಹಿಂಗೆ ಹಿಡ್ಕೊಳಕ್ಕಾಗುತ್ತಾ ಒರಿಜಿನಲ್ಲ? ಓಕೆ, ಓ ಇದು ಕೂಡ ಅದೇ ಮೆಟೀರಿಯಲ್ ಒಂದು.
ಅದೇ ಮೆಟೀರಿಯಲು ನಮ್ಮದು ಒಳಗೊಂದು ಸ್ವಲ್ಪ
ತುಂಬ ರಿಯಲಿಸ್ಟಿಕ್ ಆಗಿ ಮಾಡಿ, ತುಂಬ ರಿಯಲಿಸ್ಟಿಕ್ ಆಗಿದ್ದೀವಲ್ಲ, ಗೊತ್ತೇ ಆಗಲ್ಲ ನೋಡಿ ಸಿನಿಮಾದಲ್ಲಿ.
ನೋಡಿ. ಇದನ್ನು ನಿಮಗೆ ಈಗ ಇದು ಎಲ್ಲ ಯಾಕೆ ಪ್ರಾರಂಭ ಮಾಡಿದ್ವಿ ಅಂದರೆ, ಒಂದಷ್ಟು ಲೇಡೀಸ್ ಆರ್ಟಿಸ್ಟ್ ಇರೋರು, ಅವರಿಗೆ ಮ ತಲೆ ಹೊಡೆಯೋದು ಈ ಥರದ್ದೆಲ್ಲ ಇದ್ದಾಗ ನಮಗೊಂದು ಐಡಿಯಾ ಉಳಿದಿದ್ದು ಈ ಥರದಲ್ಲಿ ಮಾಡ್ಬೋದು ಅಂತ.
ಹಾಂ ಹ್ಞೂ ಓ ಹ್ಞೂ ಹ್ಞೂ. ಸೊ ಕೆಲವೊಂದು ಸಿನಿಮಾಗಳಲ್ಲಿ ಈಗ ಹೊಡೆದ ಗೊತ್ತಾಗ್ಬಿಡುತ್ತೆ ಅದು ಡಮ್ಮಿ ಡಮ್ಮಿ ಅಂತ.
ಹ್ಞೂ ಹ್ಞೂ
ಬಟ್ ನೀವು ತುಂಬ ರಿಯಲಿಸ್ಟಿಕ್ ಆಗಿರೋದು ಕೆಲವೊಂದ್ಸಲ ಸೀನಲ್ಲಿ ಯಾಕೆ ಆ ಥರ ಕಾಣಿಸ್ಬಿಡುತ್ತೆ?
ಅದು ಏನಾಗುತ್ತೆ ಅಂದರೆ, ನಾವು ಎಷ್ಟೇ ಅದರ ರೀತಿ ಮಾಡಿದ್ರೂ ಸಹಿತ ಅದರದ್ದೇ ಆದ ಒಂದು ಸಮಯ ಕೊಟ್ಟಿರಬೇಕು, ಮತ್ತು ಅದರದ್ದೇ ಆದ ಬೆಲೆ ಕೊಟ್ಟಿರಬೇಕು.
ಹ್ಞೂ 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 ಓ
ಅದು ಎರಡೂ ಆದಾಗ ಆ ಥರದ್ದಾಗಿರಲ್ಲ.
ಓಕೆ,
ಸಮಯ ಒಂದು ಬೆಲೆ ಇರಲ್ಲ, ಇಲ್ಲ ಸಮಯ ಇರಲ್ಲ.
ಓ ಆ ಥರ.
ಎರಡು ಎರಡರಲ್ಲಿ ಯಾವುದಾದ್ರೂ ಒಂದು ಕೊರತೆ ಆದರೆ ಈ ಥರ ಆ ಥರದ್ದು ನಾವು ಅನುಭವಿಸ್ತೀವಿ.
ಓಕೆ,
ಸೊ ಆ ಈ ಆಗಬಾರ್ದು ನಮ್ಮ ಕಡೆಯಿಂದ ಅಂತೇಳಿ ನಾವು ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟಿದ್ದೀವಿ.
ನೋಡಿ ಇದರಿಂದ ತುಂಬ ಶ್ರಮ ಇದೆ ಆ್ಯಕ್ಚುಲಿ.
ಅಲ್ಲ, ನಾವೇನು ಮಾಡ್ತಾ ಇದ್ದೀವಿ ಈ ಥರ ಈಗ ತುಂಬ ಬೇಕೇ ಬೇಕೀಗ ಅಂತ ಕೂತ್ಬಿಡ್ತಾರೆ.
ಹ್ಞೂ ಹ್ಞೂ
ಅವಾಗ ಆ ಆ ನಾವು ಇದನ್ನೆಲ್ಲ ಯೋಚನೆ ಮಾಡಿ ಈ ಥರದ್ದೊಂದು ಕಾ ಮಾಡಿರೋದು ನಾವು.
ಕಾನ್ಸೆಪ್ಟ್ ಮೇಲೆ ಮಾಡ್ತೀವಿ. Okay sir, super. Next ಏನು ತೋರಿಸ್ಬೋದು ನೀವು?
ನೆಕ್ಸ್ಟ್ ಒಳಗೆ ಒಂದಷ್ಟು ಇದೆ.
ಸೊ ಇದು ಈ ಪೋರ್ಷನ್ ಬಂದು ನೀವೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡೋದು.
ನಾವು ಅದೇ ಇಲ್ಲಿ ಇದು ಮರ ಮತ್ತಿತರೆ ಈ ಥರ
ಹಾಂ, ಮೆಟೀರಿಯಲು.
ಮೆಟೀರಿಯಲ್ನ
ಸೊ ಈ ಥರ ಮೆಟೀರಿಯಲ್ನ ಯೂಸ್ ಮಾಡ್ತೀರಾ ನೀವು?
ಯೂಸ್ ಮಾಡ್ತೀವಿ ಈ ಥರ.
ಲೈಕ್ ಈ ಥರ ನೋಡಿ, ಈ ಥರ ಆಲ್ಮೋಸ್ಟ್ ಈ ಥರ ಮೆಟೀರಿಯಲ್ ಇದು ಇದ್ರೊಳಗಡೆ ಯೂಸ್ ಮಾಡುವಂಥದ್ದು.
ಹ್ಞೂ ಹ್ಞೂ ಒಳಗೆ
ಇದ್ರ ಜೊತೆಗೆ ಬೇರೆ ಬೇರೆನೋ ಒಂದಷ್ಟು ಮಿಕ್ಸಿಂಗ್ ಇರುತ್ತೆ, ಕೆಲವೊಂದು ಇರುತ್ತೆ.
ಹಾಂ
ಸೊ ಇದು ಮೇಯ್ನು. ಸೊ ಇದನ್ನು ನಾವು ಈ ಥರ ಮಾಡ್ಬೋದು ನೋಡಿ.
ಹ್ಞೂ
ಸೊ ಇದು ಬ್ರೇಕ್ ನೋಡಿ, ಏನು ಇದರಿಂದ ಏನು ಇದಾಗಲ್ಲ ನಮಗೆ, ಎಫೆಕ್ಟ್ ಅನ್ಸಲ್ಲ. ಸೊ ಡಮ್ಮಿ ಇದರಲ್ಲೇ ಮಾಡೋವಂಥದ್ದು. ಕೆಲವೊಂದು ಮೆಟೀರಿಯಲು ವುಡ್ ಯೂಸ್ ಮಾಡ್ತಾರೆ, ಈ ಥರ ವುಡ್ಸ್ಗಳು ಯೂಸ್ ಮಾಡ್ತಾರೆ. ಓಕೆ, ಸೊ ಇದೊಂಥರ ಫ್ಯಾಕ್ಟ್ರಿ ನಿಮಗೆ, ಡಮ್ಮಿ ಫ್ಯಾಕ್ಟ್ರಿ ಅಂತಾರಲ್ಲ, ಡಮ್ಮಿ ಫ್ಯಾಕ್ಟ್ರಿ ಅಲ್ಲ, ಡಮ್ಮಿನ ಮೆಟೀರಿಯಲ್ ರೆಡಿ ಮಾಡುವಂಥ ಫ್ಯಾಕ್ಟ್ರಿ.
ಇಲ್ಲ, ಈ ಈ ಥರದಲ್ಲಿ ಇನ್ನೊಂದು ಥರದ್ದು ಮರ ಇದೆ, ಅಲ್ಲಿ ತೋರಿಸ್ತೀನಿ ಆಮೇಲೆ ಬರಬೇಕಾದ್ರೆ.
Sure sir.
ಇದು ಅದು ನಮ್ಗದು ಅದೇ ತೋರಿಸಿದ್ನಲ್ಲ, ಇಲ್ಲ ಇದೇ ಮರನೇ, ಇದೇ ಮರನೇ, ಇದೇ ಬಾಂಬೆಯಿಂದ ಬರುತ್ತೆ ಅಂದಲ್ಲ.
ಹ್ಞೂ
ಇದನ್ನು ನಾವು ಟೇಬಲ್ಲು, ಚೇರು,
ಓ, ಟೇಬಲ್ಗಳೆಲ್ಲ ಹಿಂಗೆ ಫೈಟ್ ಮಾಡಿದಾಗ ಪೀಸ್ ಪೀಸ್ ಆಗುತ್ತಲ್ಲ, ಅದು ಇದ್ರಲ್ಲಿ ಮಾಡೋದು.
ಚೇರು, ಟೇಬಲ್ಲು ಎಲ್ಲ ಥರದ್ದು ಮೆಟ್ ಇದನ್ನು ಮಾಡ್ಬೋದು. ಮತ್ತು ಇದರಲ್ಲೂ ಸಹಿತ ಮಾಡ್ಬೋದು.
ಸೂಪರ್ ಸರ್.
ಅವರು ಬಜೆಟ್ ಹೆಂಗಿದೆ, ಅವ್ರದ್ದು ಖರ್ಚು ವೆಚ್ಚ ಹೆಂಗಿದೆ ಅದನ್ನು ನೋಡ್ಕೊಂಡು ನಾವು ಮಾಡ್ಬೋದು ಬಜೆಟ್.
ಹ್ಞೂ ಹ್ಞೂ ಓ, ಬಜೆಟ್ ಮಾಡಿ ಮಾಡೋದು. ಎಸ್, ಇದನ್ನೊಂದ್ಸಲಿ ತೋರಿಸ್ಬಿಡಿ.
ಅಲ್ಲ ಇಲ್ಲಿ ಇದೆ
ಸೊ ಇದೆಲ್ಲ ಕಣ್ಣ ಕಂಪ್ಲೀಟ್ಲಿ ಇದೇನು ರೆಡಿ ಮಾಡ್ತಾರೆ ಡಮ್ಮಿನ, ಅದನ್ನು ತೋರಿಸ್ತಾರಂಥದ್ದು. ಸೊ ಕೆಲವೊಂದು ಭಾಗ ಮಾತ್ರ ಇಲ್ಲಿ ರೆಡಿ ಆಗುತ್ತೆ. ಹಾಂ ನೋಡಿ, ಇದು ಸ್ಪಾನರು, ಇದು ಒಂದು ಮೆಟೀರಿಯಲ್ ಹೆಂಗೆ ಮಾಡಿದಾರೆ ನೋಡಿ, ಇದು ರಿಯಲಿಸ್ಟಿಕ್ ಆಗಿ ನೋಡಿ ಎಷ್ಟು ಇದು ಏನಿಲ್ಲ ಆದರೂ ಒಂದು ಇಪ್ಪತ್ತೈದು ಕೆ ಜಿ ಇರೋ ಥರ. ಬಟ್ ಇದು ನೋಡಿ ಡಮ್ಮಿ, ಇದನ್ನು ಹೊಡ್ಕೊಂಡು ಬಂದು ನೋಡಿ, ಏನೂ ಆಗಲ್ಲ. ಸೊ ಈ ಥರ ಇದೆ
ಅಲ್ಲ, ಅದು ಅದಿರಲಿ, ಇದನ್ನೊಂದು ಯೂಸ್ ಎತ್ತಿ, ಇದು ಎತ್ತಿ ಎತ್ತಿ ಎತ್ತಿ
ಯೂಸ್ ಮಾಡೋದು ಸರ್. ಸಿಲಿಂಡ್ರು ಇದು ಒರಿಜಿನಲ್ಲು. ಓ ಸರ್, ಡಮ್ಮಿ ಸರ್ ಇದು ನೋಡಿ, ಇದು ಡಮ್ಮಿ ನೋಡಿ, ಹಿಂಗೆ ಒರಿಜಿನಲ್ ಯಾರು ಎತ್ತಿಯಕ್ಕಾಗುತ್ತಾ ನೋಡಿ, ನಾನು ಎತ್ತಿದ್ದೀನಿ, ಆದರೆ ಡಮ್ಮಿ ಇದು ಸರ್. ಇದು ಕೂಡ fights ಅಲ್ಲೂ ಇದನ್ನ ಎಲ್ಲ ಯೂಸ್ ಮಾಡೋದು.
ಅಲ್ಲ, ಇದು ಏನಂದರೆ ಸಿಲಿ ನಿಮಗೆ ಗೊತ್ತಿದೆ ಇದು ತುಂಬ ತೂಕ ಇರುತ್ತೆ ಅಂತ.
ಹಾಂ ಹಾಂ
ಅದು ಯಾರ ಮೇಲಾರು ಎಸಿಬೇಕಾಗಿರುತ್ತೆ ಅಥವಾ ಯಾರ ಮೇಲೆ ಬೀಳಬೇಕಾಗಿರುತ್ತೆ.
ಹಾಂ
ಇದಕ್ಕೆ ಉದಾಹರಣೆ ನಿಮಗೆ ಚಕ್ರವ್ಯೂಹ ಸಿನಿಮಾದಲ್ಲಿ ಫೋರ್ not seven ಗಾಡಿಯಿಂದ ಕೆಳಗೆ ಬೀಳುತ್ತೆ.
ಹಾಂ ಓ, ಚಕ್ ಚಕ್ರ ಕೂಡ ನೀವೇ ಕೊಟ್ಟಿರೋದು ಅಂತದ್ದು.
ಹಾಂ ಹೌದೌದು, ಅದು ಅದು ಒಂದು ಸುಮಾರು ಸಿನಿಮಾಗಳು, ಅದನ್ನು ನಾನು ಎಣಿಕೆ ಇಟ್ಕೊಂಡಿಲ್ಲ, ಒಂದಷ್ಟು ಜ್ಞಾಪಕ ಇರೋದು ಮಾತ್ರ ಹೇಳ್ತೀನಿ, ಎಷ್ಟು ಯಾವ ಸಿನಿಮಾ ಜ್ಞಾಪಕ ಇದೆ ಅಂತ.
ಎಷ್ಟು ಸಿನಿಮಾ ಕೊಟ್ಟಿದ್ದೀರಾ ಸರ್ ಇದೇ ಥರ? ಹಾಂ ಓ ಹಾಂ ಹಾಂ ಹಾಂ
ಆ ಚಕ್ರವ್ಯೂಹ ಸಿನಿಮಾದಲ್ಲಿ ಸಾಧು ಕೋಕಿಲ ಸರ್ಗೆ ಒಂದು ಮುಖವಾಡ, ಅದು ಒಂದು ಅದೇ ಒಂದು ಫೆವಿಕಾಲ್ ಬಿದ್ದು ಬೀಳುತ್ತಲ್ಲ ಅದೊಂದು, ಆಮೇಲೆ ಒಂದು ಆಕ್ಸಿಜನ್ ಸಿಲಿಂಡ್ರು, ಒಂದು ತಳ್ಳಗಾಡಿ, ಮತ್ತು ಇದು ಸಿಲಿಂಡ್ರ್ ಬೀಳೋದು.
ಹ್ಞೂ ಹೌದು, ಮಾಸ್ಕ್ ಬರುತ್ತೆ. ಹೌದು, ಫೆವಿಕಾಲ್. ಹ್ಞೂ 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 ಅಲ್ಲ, ಪಿಚ್ ಆಗಲ್ಲ.
ಬಟ್ ಆ ಸಿನಿಮಾದಲ್ಲಿ ಆ ಥರ ಆಗಬಾರ್ದಲ್ಲ, ಅದಕ್ಕೋಸ್ಕರ ಅದಕ್ಕೆ ಒಂದು ಬೇರೆ ಟೆಕ್ನಿಕ್ನ ಬಳಸಿ
ಹಾಂ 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 ಅಂದರೆ ಮೆಟೀರಿಯಲ್ ಹೊಸ ಥರ.
ಅಲ್ಲ, ಮೆಟೀರಿಯಲ್ ರಬ್ಬರೇ, ಅದಕ್ಕೆ ಮಾಡೋ ಮೆಥಡ್ನ ಬೇರೆ ಚೇಂಜ್ ಮಾಡಿದ್ವಿ.
ಹಾಂ, ಓ
ಅದು ಕೆಳಗೆ ಬಿದ್ದರು ಬಾಲ್ ಥರ ಹೇಳ್ತಿರಲ್ಲ ಹಂಗೆ.
ರಿಯಲಿಸ್ಟಿಕ್ ಆಗಿ ಥರ ಕಾಣಿಸುತ್ತೆ.
ನೀವು ಅದ್ರ ಚಕ್ರವ್ಯೂಹದಲ್ಲಿ ನೋಡ್ಬೋದು, ಅದು ಬೀಳುತ್ತೆ, ಏನು ಬಂಪಾಗಲ್ಲ ಅದು.
ಹಾಂ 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 ಅಂದರೆ ಗೊತ್ತಾಗಲ್ಲ ರಿಯಲಿಸ್ಟಿಕ್ ಆಗಿರುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹೌದು ಹೌದು, ಆಗಲ್ಲ.
ಹಾಂ, Super sir.
ಆಮೇಲೆ ಇದು ನೋಡಿ, ಇದೊಂದಷ್ಟು ತೋರಿಸ್ತೀನಿ.
ಹಾಂ ನೋಡಿ, ಸಿಲಿಂಡ್ರನ್ನ ರಿಯಲಿಸ್ಟಿಕ್ ಆಗಿ ಹೆಂಗೆ ಮಾ ಹೆಂಗೆ ಮಾಡಿದ್ದಾರೆ ಅಂದರೆ ಅದರದ್ದು ವರ್ಣಿಸೋಕ್ಕೆ ಆಗಲ್ಲ, ಗೊತ್ತೇ ಆಗಲ್ಲ ನೋಡಿ, ಒರಿಜಿನಲ್ ಥರ ಅನಿಸುತ್ತೆ.
ಇದೊಂದು, ಆಮೇಲೆ ಇದೊಂದು ನೋಡಿ, ಇದು ಇಲ್ಲೊಂದು ಇಲ್ಲೊಂದಿದೆ ನೋಡಿ ಇದು.
ಸೂಪರ್ ಸರ್. ಹಾಂ, ಓ ಹೆಂಚು,
ಹಾಂ, ಇದು
ಓ ನೋಡಿ ಹೆಂಗೆ ಕಲರೆಲ್ಲ ಹೆಂಗಿದೆ.
ಇದನ್ನು ಬ್ರೇಕ್ ಮಾಡ್ಕೋಬೋದು ನೀವು.
ಹೌದಾ?
ಹಾಂ, ಬ್ರೇಕ್ ಆಗುತ್ತೆ, ಬ್ರೇಕ್ ಆಗುತ್ತೆ.
ಇದು ಕೂಡ ಈಗ ಆ ಥರ. ಹಾಂ ಹಾಂ ಹಾಂ
ಒಂದು ಒಂದು ಟ್ರೈ ಮಾಡಿ. ಈ ಈ ಭಾಗದಲ್ಲಿ ಇಟ್ಕೊಳ್ಳಿ, ಈ ಭಾಗದಲ್ಲಿ.
ಓ ಅದಕ್ಕೂ ಟೆಕ್ನಿಕ್ ಇದೆ ಹಂಗೆ ಹೊಡೆದ್ರೆ ಹೊಡೆದ್ರೆ.
ಏನಿಲ್ಲ, ಟೆಕ್ನಿಕ್ ಇಲ್ಲ, ನೀಟಾಗಿ ಹೆಸರು ಕಾಣುತ್ತೆ ಅಂತ ಆ ಪ್ರಿಂಟ್ ಗಿಂಟೆಲ್ಲ ಹೊಡ್ಕೋಬೋದು.
ಹಾಂ, ಓ ಇವಾಗ ಹೊಡ್ಕೊಬೋದು ನೀವು ಹೊಡೆದ್ರೆ ಏನು ತೊಂದರೆ ಇಲ್ಲ. ಆಮೇಲೆ ನೀವು ಗ್ಯಾರಂಟಿ.
ಏನಿಲ್ಲ, ನಾನೇ ಗ್ಯಾರಂಟಿ.
ಇನ್ಸೂರೆನ್ಸ್ ಮಾಡಿಸಿಲ್ಲ ಸರ್?
ಓ, ಏನು ತೊಂದರೆ ಇಲ್ಲ, ಏನಾಗಲ್ಲ, ಏನು ಬೇಕಾಗಿಲ್ಲ, ಹೊಡ್ಕೊಳ್ಳಿ.
<laughs> ಇನ್ಸೂರೆನ್ಸ್ ಮಾಡಿಸಿಲ್ಲ, ಏನು ಪ್ರಾಬ್ಲಮ್ ಇಲ್ಲ ತಾನೆ?
ಏನಾರು ಏಟಾಯ್ತಾ ನೀವೇ ಹೇಳ್ಬೇಕು.
ಓ ಏನ್ರಿ ಇದು ಸರ್, ಪ್ಯೂರ್ ಏನೂ ಆಗಿಲ್ಲ.
ಹಾಂ ಹಾಂ, ನೋಡಿ ಇದೇ ಥರ ನೋಡಿ, ಇದರಲ್ಲಿ ಕಲರು ನಿಮಗೆ ಅದು ಮರ ಒಂಥರ ಮುರಿದಾಗ ಆ ಟೆಕ್ಸ್ಚರು ಇದೆಲ್ಲ ಕಾಣುತ್ತೆ ನೋಡಿ.
ಹಾಂ, ಇವನ್ ಕಲರ್ ಕೂಡ ಗೊತ್ತಾಗಲ್ಲ ಸರ್ ಒರಿಜಿನಲ್. ಹಾಂ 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 ಇವನ್ ಕಲರ್ ಒಳಗಡೆ ಏನೋ ಒಳಗಡೆ ಬೆಂಡ್ ಇರ್ಬೋದು ಆ ಥರ ಅನ್ಕೊಂತಿದ್ದೆ ನಾನು, ಮೇ ಬಿ ಥರ್ಮೋಕೋಲ್ ಥರ.
ಇಲ್ಲ ಇಲ್ಲ, ಥರ್ಮೋಕೋಲ್ನ ಬಳಸಲ್ಲ.
ಹಾಂ ಹಾಂ ಕೆಲವೊಂದು ಸಿನಿಮಾಗಳು ಗೊತ್ತಾಗ್ಬಿಡುತ್ತಲ್ಲ ಸರ್, ಅದು ನೋಡಿದ್ದೀನಿ ಅದು ಕೆಲವೊಬ್ರು.
ಥರ್ಮ ಇಲ್ಲ ತರ ಥರ್ಮ ಇಲ್ಲ, ಅದು ಏನಂತ ಥರ್ಮೋಕೋಲ್ ಮಾಡ್ತಾರೆ, ಮಾಡಬಾರ್ದು ಆ ಥರ.
ಹಾಂ ನೋಡಿ ಏನೂ ಆಗಿಲ್ಲ.
ಇದು ಅದಕ್ಕೋಸ್ಕರ
ಸೊ ಇದು ಸಿನಿಮಾಲ್ ಉಪಯೋಗಿಸುವಂಥ ಟೆಕ್ನಿಕ್ಕು. ಹಾಂ,
ಇದೊಂದಾ ಇದು ಅಂದರೆ ಇನ್ನೊಂದಷ್ಟು ಇದನ್ನು ತೋರಿಸ್ತೀನಿ ನಿಮಗೆ.
ವಾವ್, ನಾನು ಇವತ್ತು ಹೆಂಚು ಹೊಡೆದೆ ಅನ್ನೋ ಖುಷಿ ಪಡೆ ಹೇಳ್ಬೋದು.
ನೋಡಿ, ಇದೊಂದು ಕೊಡ್ಲಿ ನೋಡಿ, ಕೊಡ್ಲಿ ಇದೆ, ಇದು ರಬ್ಬರ್ದು.
ಹಾಂ
ಅಂದರೆ ಇದು ಬೀಸೋದಿಕ್ಕಷ್ಟೇ,
ಹಾಂ ಹಾಂ ಓ ಇದು ಕೊಡ್ಲಿ ನೋಡಿ, ಏನೂ ಆಗಲ್ಲ ಇದೆಲ್ಲ ಸರ್.
ಯಾವುದೇ ಬ್ರೇಕ್ ಆಗೋಕ್ಕಲ್ಲ. ಕೊಡ್ಲಿ ನೋಡಿ, ಇದೊಂದು
ಇವನ್ ಸಡನ್ನಾಗಿ ನೀವು ಹಿಂಗೆ ನಾವು ಕೊಡದಾಗನೂ ಕೂಡ ಏನೂ ಆಗ ಅಂತದ್ದು ಆಗಲ್ಲ ಇದು ಈಸಿಯಾಗಿ ಅಲ್ಲ?
ಅದಕ್ಕೆ ಬೇರೆದು ಮಾಡಿಕೊಡ್ತೀವಿ.
ಹಾಂ ಹಾಂ ಹಾಂ
ಇದು ಏನಂದರೆ ಸ್ವಲ್ಪ ಇದು ಫಾಲೋ ಮಾಡೋದಕ್ಕೆ ಹಿಂಗೆ ಹೋಗ್ತಾ ಚೇಸಿಂಗಿಗೆ ಚೇಸಿಂಗ್ ಇದ್ದಾಗ ಸ್ವಲ್ಪ ಸ್ಟ್ರೆಂತ್ ಇರಬೇಕು.
ಓಕೆ, ಚೇಸಿಂಗಲ್ಲಿ ಇದ್ದಾಗ. ಹಾಂ ಹಾಂ ಓಕೆ.
ಅದಕ್ಕೆ ಬೇಕು ಅಂದಾಗ ನೋಡಿ ಈ ಥರ ಮೆಟೀರಿಯಲ್ ಸ್ವಲ್ಪ ಸ್ಮೂತಾಗಿರುತ್ತೆ ನೋಡಿ,
ಹ್ಞೂ ಹ್ಞೂ ಆ್ಯಂಡ್ ಆರ್ಟಿಸ್ಟು ಸುತ್ತ. ಓ ಇದು
ಸ್ಮೂತಾಗಿರುತ್ತೆ. ಬಟ್ ಇದು ನೋಡೋಕ್ಕೆ
ಇದು ವೆಹಿಕಲ್ಸ್ದು ಗಾಡಿದು.
ಅಲ್ಲ, ಇದು ಇದು ಗ್ಯಾರೇಜು ಅಥವಾ ನಿಂತೋಗಿರೋ ಫ್ಯಾಕ್ಟ್ರಿ ಇರುತ್ತಲ್ಲ, ಆವಾಗ ಈ ಥರದ್ದನ್ನು ಬಳಸ್ತಾರೆ ಪ್ರಾಪರ್ಟಿ.
ಹಾಂ, ಆ ಪೋರ್ಷನ್ಸಲ್ಲಿ ಫೈಟಿಂಗ್ ನಡಿಬೇಕಾದ್ರೆ ಪ್ರಾಪರ್ಟಿ ಯೂಸ್ ಮಾಡೋವಂಥದ್ದು. ಹಾಂ ನೋಡಿ ಇದು ಕೂಡ ನೋಡಿ.
ನೋಡಿ, ಇದು ನಿಮಗೆ ಹ್ಞೂ ಏಟಾಗಲ್ಲ,
ಹಾಂ ನೋಡಿ ಇವೆಲ್ಲ ಏನೂ ಆಗಲ್ಲ ನೋಡಿ, ನೋಡಿ ಏನೂ ಆಗಲ್ಲ ಇವೆಲ್ಲ.
ಏಟ್ ಬೀಳಲ್ಲ. ಇದು ಇದು ಅದೇ ಫಾಲೋ ಮಾಡೋಕ್ಕೆ ಅಂತ ಒಂದಷ್ಟು ಮಾಡ್ತೀವಿ, ಚೇಸಿಂಗ್ ಮಾಡೋದಕ್ಕೆ ಕಂಪ್ಲೀಟ್.
ತಲೆಗಾದ್ರೂ ಹೊಡ್ಕೊಳ್ಳಿ, ಎಲ್ಲಿಗಾದ್ರೂ ಹೊಡ್ಕೊಳ್ಳಿ. ಚೇಸಿಂಗ್ ಸೀನ್ಗೆ. ಹಾಂ, ಸೊ ಇವೆಲ್ಲ ಕಂಪ್ಲೀಟ್ ಇದೆ.
ಅದೇ ಮಿಷಿನರಿ ಏರಿಯಾದಲ್ಲಿ ಏನು ಬಳಸ್ತಾರೆ ಆ ಥರದ್ದು ಇದು.
Wow, super sir.
ಆಮೇಲೆ ಇಲ್ಲೊಂದು ಸ್ವಲ್ಪ ಇದು ಹೆಲ್ಮೆಟ್ಟು ಒಂದಷ್ಟು ಕಲರ್ ಮಾಡಲ್ಲ, ಏನಕ್ಕೆ ಅಂದರೆ ಇಲ್ಲ, ಕೆಲವರು ಕೆಂಪು, ಕೆಲವರು ಬ್ಲ್ಯಾಕು, ಬ್ಲೂ ಎಲ್ಲ ಇರುತ್ತಲ್ಲ, ಅದಕ್ಕೋಸ್ಕರ ನಾವು ಯಾವ ಕಲರ್ ನಾವು ಜಡ್ಜ್ ಮಾಡೋಕ್ಕಾಗಲ್ಲ.
ಹಾಂ, ಓ ಹೆಲ್ಮೆಟ್ ಸರ್. ಹಾಂ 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 ಬೇಕಾದಾಗ ಕಲರ್ ಮಾಡಿಕೊಡ್ತೀರಾ? ಓ ಅದೇ. ಹಾಂ ಹಾಂ ಓ ನೋಡಿ ಹೆಲ್ಮೆಟು, ಡಮ್ಮಿ ಹೆಲ್ಮೆಟ್ ಹಾಕೊಂಡು ಬೇಕಾದ್ರೆ ಹೋಗ್ಬೋದು ಟ್ರಾಫಿಕ್.
ಹಾಂ, ಅಲ್ಲ, ನಾವು ಅದು ಪ್ರಯೋಗ ಮಾಡಿದ್ದೀವಿ.
ಓಹ್ ನೋಡಿ
ಪ್ರಯೋಗ ಮಾಡಿದ್ದೀವಿ, ಯಾರು ಹಿಡ್ದಿಲ್ಲ.
ರಿಯಲಿಸ್ಟಿಕ್ ಪರ್ಫೆಕ್ಟ್ ಆಗಿದೆ, ಯಾರು ಹಿಡಿಯೋದೇ ಇಲ್ಲ.
ಇಲ್ಲ, ಯಾರು ಹಿಡ್ದಿಲ್ಲ ಹಿಡ್ದಿಲ್ಲ ಯಾಕೆ ಇಲ್ಲ, ಈ ಇದು ಈ ಥರ ಅಲ್ಲ, ಅಂದರೆ ಕಲರು ಸ್ಟಿಕ್ಕರು ಎಲ್ಲ ಮಾಡಿ ರೆಡಿ ಆದಮೇಲೆ ನಾವು ಒಂದ್ಸರಿ ಪ್ರಯೋಗ ಮಾಡಿದ್ದೀನಿ.
ಅಂದರೆ ಇದನ್ನ ಹಾಕೊಂಡು ಸುಮ್ಮನೆ ಟೆಸ್ಟ್ ಮಾಡಿದ್ರೆ ನೋಡಿ ಈ ಥರ ಅಂತ. ಹಾಂ, ಕಲರಿಂಗ್ ಎಲ್ಲ ಫುಲ್ ರೆಡಿ ಆದಮೇಲೆ. ಓ ಸೂಪರ್ ಸರ್, ಇದು ನೋಡಿ ರಿಯಲ್ ಹೆಲ್ಮೆಟ್ ಥರನೇ ಮಾಡಿದ್ದಾರೆ. ಅದಕ್ಕೆ ಬೇಕಾದ್ರೆ ನೀವೇನು ಬೇಕಾದ್ರೂ ಶೇಪ್ ಕೊಟ್ಕೊಬೋದು, ಆಮೇಲೆ ಕಲರ್ ಮಾಡ್ಕೊಬೋದು.
ಆಮೇಲೆ ಇದರಲ್ಲಿ
ಹಾಂ
ನೋಡಿ, ಇದು ಇನ್ನು ಅಲ್ಲೆಲ್ಲ ಇನ್ನೊಂದಿದೆ, ಅಲ್ಲಿ ಫೈಬರಲ್ಲಿ ಮಾಡಿರೋದು.
ಹ್ಞೂ ಓಕೆ.
ಇದು ಕೆಮಿಕಲ್ದು ಒಂದು ಬೇಸ್ ಕಲರ್ ಹೊಡೆದಿಟ್ಟಿರ್ತೀವಿ.
ಓ ಬುರುಡೆ ಇದು. ಈ ಮಂತ್ರವಾದಿಗಳು ಸೀನ್ ಏನಾದರೂ ಬಂದಾಗ ಅಥವಾ ಈ ಸ್ಕೆಲಿಟನ್ ಏನಾದ್ರು ಸೀನ್ ಬಂದಾಗ ಯೂಸ್ ಮಾಡ್ತಾರೆ.
ಹಾಂ, ಅಂದರೆ ಅಂದರೆ ಈ ಹೌದೌದು, ಇದು ಅಲ್ಲ, ಇದು ಹೌದೌದು ಮಂತ್ರವಾದಿಯವರು ಹೆಚ್ಚಿಗೆ ಬಳಸ್ತಾರೆ. ಇದೇನಂದರೆ ತುಂಬ ಅದೇ ಬಂದವ್ರಿಗೆಲ್ಲ ಹೇಳಿದ್ದೀನಿ, ಈ ಈ ಭಾಗ ಇದೆಯಲ್ಲ, ಈ ಭಾಗ ಇರಲ್ಲ,
ಹಾಂ ಹಾಂ ಓ ಓಕೆ ಓಕೆ.
ಬಿದ್ದೋಗ್ಬಿಡುತ್ತೆ.
ಹಾಂ
ತುಂಬ ಜನ ಏನು ಮಾಡ್ತಾರೆ, ಇಲ್ಲ ಇದೇ ಥರ ಬೇಕು ಅಂದಾಗ ಅವ್ರಿಗೆ ಇದನ್ನು ಇಟ್ಟಿರ್ತೀವಿ.
ಹಾಂ
ಇನ್ನು ಬೇರೆಯವರು ಸ್ವಲ್ಪ ಯಾವುದಾದ್ರೂ ಉಣ್ದಾಗ ಈ ಬಿದ್ದೋಗಿರುತ್ತೆ, ಈ ಥರದ್ದೆಲ್ಲ ರಿಯಲಿಸ್ಟಿಕ್ ಆಗಿ ಬೇಕು ಸರ್ ಅಂದಾಗ ಈ ಈ ಭಾಗ ಇರಲ್ಲ, ಅದಕ್ಕೆ ಬೇರೆ ಥರದ್ದು ಮಾಡ್ತೀವಿ.
ಬೇಕು. ಹಾಂ ಈ ಭಾಗ ಇದು ಮಾಡಿ. ಓಹೋ ನೋಡಿ ಇದು ಹೆಂಗಿದೆ, ಮನುಷ್ಯನ ಮೂಳೆ ಸ್ಕೆಲಿಟನ್ ಬುರುಡೆ.
ಆಮೇಲೆ ಇದನ್ನು ಬಳಸಿದ್ದೀವಿ, ಇದನ್ನು ಆರ್ ಎಕ್ಸ್ ಸೂರಿನಲ್ಲಿ ಸ್ಮಶಾನದ ಫೈಟಲ್ಲಿ ಇದನ್ನು ಹೊಡೆದ್ರೆ ಬ್ರೇಕ್ ಆಗಂಗೆ ಮಾಡಿದ್ದೀವಿ.
ಹ್ಞೂ ಈ ಸಿ ಇದನ್ನು. ಹ್ಞೂ
ಇದು ಬ್ರೇಕ್ ಆಗುತ್ತೆ, ಮುರಿದೋಗುತ್ತೆ, ಇದು ಇದು ಮುರಿದೋಗುತ್ತೆ ಇದನ್ನು.
ಓ ಹೋ ಹೋ ಹೌದು, ಇಲ್ಲೊಂಥರ ಎಲ್ಲ. ಹಾಂ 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 ನೋಡಿ ಬುರುಡೆ.
ಆಮೇಲೆ
ಓಕೆ. ಓ ಇದು ಕೂಡ ಅಂದರೆ ಇದು ನಿಮ್ಗೆ ಈಗ ದೋಣಿಗೆ ಯೂಸ್ ಮಾಡುವಂಥದ್ದು
ಇಲ್ಲ, ಇದು ಇಲ್ಲ, ಇದು ಬೋಟು.
ಬೋಟಲ್ಲಿ, ಅದೇ ಅದೇ ಹುಕ್ಕಾಕಿ ಎಳೆಯುವಂಥದ್ದು.
ಆಮೇಲೆ ಅವ್ರಿಗೆ ಬ್ರೇಕ್ ಅಂದರೆ ಬ್ರೇಕ್ ಹಾಕಿದ್ರೆ ನಿಲ್ಲಲ್ವಲ್ಲ ಸಮುದ್ರದಲ್ಲಿ, ಇದೊಂಥರ ನಿಲ್ಸೋದಿಕ್ಕೆ, ಇದು ನಿಲ್ಸೋದಿಕ್ಕೆ
ಹಾಂ ನೋಡಿ ಸ್ವಲ್ಪ ದೂರದಿಂದ ತೋರಿಸಿ ಇದು. ಹಾಂ ಈಗ ದೋಣಿನ ಹಾಕಿ ಹಿಂಗೆ ಎಳೆದು ಹಿಂಗೆ ಹುಕ್ಕೆ ನಿಲ್ಲಿಸುವಂಥದ್ದು, ನೀರೊಳಗೆ ಎಸೆಯುವಂಥದ್ದು.
ಇಲ್ಲ, ಅದನ್ನು ನೀರೊಳಗೆ ಎಸಿತಾರೆ. ಅದು ಚೈನ್ ಇರುತ್ತೆ, ಇದಕ್ಕೊಂದು ಚೈನ್ ಇರುತ್ತೆ.
ಹಾಂ ಹಾಂ ಹೌದು, ಚೈನ್ ಬರುತ್ತೆ ಇದಕ್ಕೊಂದು.
ಸೊ ಅದು ಇದು ಎಲ್ಲಿ ಶೂಟ್ ಮಾಡುತ್ತಾರೆ ಇದನ್ನಂದರೆ, ಹೌದು ಏಟಾಗಲ್ಲ, ಮಂಗಳೂರು ಅಂದರೆ ಒಟ್ಟು ಆ ಸಮುದ್ರ ಪ್ರದೇಶದಲ್ಲಿ ಫೈಟ್ ಸೀನ್ ಇದ್ದರೆ ಈ ಥರದನ್ನು ಉಪಯೋಗಿಸ್ತಾರೆ.
ನೋಡಿ ಹೆಂಗಿದೆ ಇದು ಕೂಡ ನೋಡಿ. ಹಾಂ ಮಂಗಳೂರು ಹಾರ್ಬರ್ಗಳಲ್ಲಿ, ಸಮುದ್ರ ಪ್ರದೇಶಗಳಲ್ಲಿ ಫೈಟ್ ಸೀನು ಅಥವಾ ಉಪಯೋಗಿಸ್ತಾರೆ. ಹಿಂಗೆ ಹಿಂಗೆ ಎಸಿತಾರಲ್ಲ ವಿಲನ್ಗಳು ಈಸಿಯಾಗಿ, ಅದು ಆ ಥರ.
ಹಾಂ,
ಓಕೆ,
ಆಮೇಲೆ ಒಂದಷ್ಟು ಹಿಂದಕ್ಕೆ ಹೋಗುವ, ಅಲ್ಲೊಂದಷ್ಟು ನಮ್ಮದು ಡೈ ಸೆಕ್ಷನ್ ಇದೆ, ಅಲ್ಲಿ ಇಂಟ್ರಡ್ಯೂಸ್ ಮಾಡ್ತೀನಿ.
ಇನ್ನೊಂದು ಸೆಕ್ಷನ್ಸ್ ಈ ಈ ಸೆಕ್ಷನ್ ತೋರಿಸ್ಬೋದು.